ಕಾವೇರಲ್ಲಿರುವ ಕುಂದಾನಗರಿ ಕಲಾಪ, ಕಲ್ಯಾಣ ಕರ್ನಾಟಕ ಅನುದಾನ ಅಭಿವೃದ್ಧಿ ರೈತನ ಬಗ್ಗೆ ಚರ್ಚೆ. ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಅಸ್ತ್ರ ಪ್ರತ್ಯಾಸ್ತ್ರ ರೆಡಿ. ಸುವರ್ಣಸೌಧದ ಬಳಿ ಪ್ರತಿಭಟನೆ ರ್ಯಾಲಿ, ಇಪ್ಪತ್ತು ಸಾವಿರ ರೈತರ ಜೊತೆ ಬಿಜೆಪಿ ಹೋರಾಟ. ಕಲಾಪದ ಹೊರಗು ಒಳಗು ಧರಣಿಗೆ ಬಿಜೆಪಿ ಪ್ಲಾನ್. ಚಳಿಗಾಲ ಅಧಿವೇಶನದ ನಡುವೆ ಬೆಳಗಾವಿ ಕೂಗು, ಸಿದ್ದರಾಮಯ್ಯ ಭೇಟಿಯಾದ ಉತ್ತರ ನಾಯಕರು, ಶಾಸಕರು ಪರಿಷತ್ ಸದಸ್ಯರ ಸಭೆ ಬಳಿಕ ತೀರ್ಮಾನ ಎಂದ ಸಾಹುಕಾರ್. ಅಧಿವೇಶನ ಮಧ್ಯೆ ಕುರ್ಚಿ ಕಹಾನಿ, ಐದು ವರ್ಷ ನಮ್ಮಪ್ಪನೇ ಸಿಎಂ ಎಂದ ಯತೀಂದ್ರ. ಸಂಕ್ರಾಂತಿಯತ್ತ ಬಟ್ಟು ತೋರಿಸಿದ ಡಿಕೆ ಬಣ. ಟಾಲಿವುಡ್ ನಟಿಗೆ high court relief, rave party ಕೇಸ್ನಲ್ಲಿ ನಟಿ ಹೇಮಾ ಖುಲಾಸೆ. ಡ್ರಗ್ಸ್ ಸೇವನೆ ಕೇಸ್ ರದ್ದುಗೊಳಿಸಿ ಕೋರ್ಟ್ ಆದೇಶ.